ನಮಸ್ತೆ, ನನ್ನ ಹೆಸರು ಸಿದ್ದರಾಜ್ ಅಂತ. ಇವು ನನ್ನ ಮಗ ಸುಕರ್ಣ, ಇವರು ನಮ್ಮ ಅಕ್ಕ ಮಂಜುಳಾ ಅಂತ. ಸರ್, ಈ ವರ್ಷದಿಂದ ನನ್ನ ಮಗ ಇಲ್ಲಿ ಎಲ್ ಕೆ ಜಿ ಓದ್ತಿದ್ದಾನೆ. ಇದು ಭಾರತೀಯ ಸಂಸ್ಕೃತಿ ಪ್ರಕಾರ ಮಕ್ಕಳಿಗೆ ಒಂದು ಒಳ್ಳೆಯ ಅಭ್ಯಾಸ, ಒಂದು ಒಳ್ಳೆಯ ಹೊಸ ಅನುಭವ ಅಂತ ಅನ್ಕೋತೀನಿ. ಈ ಥರ ಅಕ್ಷರಾಭ್ಯಾಸ ಮಾಡೋದ್ರಿಂದ ಅವರಿಗೂ ಒಂದು ಹೊಸ ಅನುಭವ ಆಗುತ್ತೆ. ಆಮೇಲೆ ಪೇರೆಂಟ್ಸಿಗೂ ಕರೆಸಿ ಅವರಿಗೂ ಕೂಡ ಒಂದು ಅರ್ಶಿನ ಕುಂಕುಮ ಕೊಡೋದ್ರ ಮುಖಾಂತರ, ಹಾಗೆ ಈ ಥರದೊಂದು ವಾತಾವರಣ ಸೃಷ್ಟಿ ಮಾಡಿರತಕ್ಕಂಥ ಶ್ರೀ ಸಾಯಿ ಗುರುಕುಲ ಟ್ರಸ್ಟ್ ಸಮಿತಿಗೆ ನಾನು ವಂದನೆ ಹೇಳೋಕ್ಕೆ ನಾನು ಇದು ಮಾಡ್ತೀನಿ, ಇಷ್ಟಪಡ್ತೀನಿ. ಈ ಥರ ವಾತಾವರಣ ಮಾಡೋದ್ರಿಂದ ಮಕ್ಕಳಿಗೂ ನಮಗೂ ಎಲ್ಲರಿಗೂ ಒಂದು ಒಂದು ಹೊಸ ಅನುಭವ ಅಂತಲೇ ಹೇಳ್ಬೋದು. ತುಂಬ ಖುಷಿ ಆಗುತ್ತೆ ಸರ್.
Okay okay thank you.
ಅದೇ ರೀತಿಯಾಗಿ ಇಲ್ಲಿ ಎಲ್ಲ ಟೀಚರ್ಸ್ಗಳು ಕೂಡ ಒಳ್ಳೆ ಮಕ್ಕಳಿಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ, ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ, ಖುಷಿ ಆಗುತ್ತೆ. ನಮ್ಮ ಮಗ ಡೈಲಿ ಮನೆಗೆ ಬಂದಾದಮೇಲೆ ಟೀಚರ್ಸ್ಗಳೆಲ್ಲ ಏನು ಹೇಳ್ಕೊಟ್ರು ಏನು ಅಂತ ತುಂಬ ಚೆನ್ನಾಗಿ ಕ ಹೇಳೋದ್ರ ಮುಖಾಂತರ ಅವ್ನು ಏನೇನು ಕಲಿತಿದ್ದಾನೆ, ಅಭ್ಯಾಸ ಮಾಡ್ತಿದ್ದಾನೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಚೆನ್ನಾಗಿದೆ, ಇಲ್ಲಿ ವಾತಾವರಣ ಚೆನ್ನಾಗಿದೆ. ಮಧ್ಯಾಹ್ನ ಊಟ ಕೊಡ್ತಿದ್ದಾರೆ ಮಕ್ಕಳಿಗೆ, ಅದು ಕೂಡ ಒಂದು ಒಳ್ಳೆಯ ಹವ್ಯಾಸ. ಅದು ಒಳ್ಳೆಯ ಊಟ ಕೊಡೋದ್ರ ಮುಖಾಂತರ ಮಕ್ಕಳಿಗೂ ಖುಷಿ ಆಗುತ್ತೆ. ಎಲ್ಲ ಮಕ್ಳ ಜೊತೆಗೂ ಸೇರಿ ಎಲ್ಲ ಮಕ್ಕಳು ಮಕ್ಳ ಜೊತೆ ಕೂಡಿ ಊಟ ಮಾಡೋದ್ರಿಂದ ಅವರು ಕೂಡ ಸ್ವಂತಕ್ಕೆ ಎಲ್ಲ ಕೆಲಸಗಳು ಮಾಡ್ಕೊಳ್ಳೋಂಥ ಒಂದು ಕಾರ್ಯವೈಖರಿ ಅವರು ಬೆಳೀತಾ ಬೆಳೆಸ್ತಾ ಇದ್ದಾರೆ. ಆಮೇಲೆ ಇಲ್ಲಿ ವಿದ್ಯೆ ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Okay, thank you.
ತುಂಬಾ ಒಳ್ಳೆಯ ಕೆಲಸ ಮಾಡ್ತಿದ್ದಾರೆ.
ತಮ್ಮ ಹೆಸರು ಹೇಳಿ, ತಾವು ಯಾವರು?
ನಮ್ಮ ಹೆಸರು ಮೋಹನ್ ಕುಮಾರ್ ಅಂತ. ನಾವಿಲ್ಲೇ ಹೊನ್ನಾಳಿಯಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಹಾಲಿನ ಬೂತ್ ಮಾಡಿ ನಡೆಸ್ತಾ ಇದ್ದೀವಿ, ನಂದಿನಿ ಮಿಲ್ಕ್ ಪಾರ್ಲರು. ನಮ್ಮ ಎರಡು ಮಕ್ಕಳನ್ನ ಇಲ್ಲೇ ಗುರುಕುಲ ಶಾಲೆಯಲ್ಲಿ ಓದಿಸ್ತಾ ಇದ್ದೀವಿ. ಹೋದನೇ ವರ್ಷವೂ ನಮ್ಮ ಮಗಳಿಗೆ ಅಕ್ಷರಾಭ್ಯಾಸ ಮಾಡಿಸಿದ್ರು. ಈ ವರ್ಷ ನಮ್ಮ ಮಗ ಚಿಕ್ಕನಿದ್ದ ಪ್ರೀ ಕೆ ಜಿ ಇದ್ದಾನೆ, ಅವರಿಗೂ ಅಕ್ಷರಾಭ್ಯಾಸ ಮಾಡಿಸಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಎಲ್ಲ ತ ಶಾರದಾ ಪೀಠದಲ್ಲಿ ನಡೆಸ್ತಾ ಇದ್ದರು, ಅದೇ ಅದೇ ಥರನೇ ಇಲ್ಲೂ ಗುರುಕುಲದಲ್ಲಿ ನಡೆಸ್ತಾ ಇದ್ದಾರೆ. ಇದು ನಮ್ಮ ಸಂಸ್ಕೃತಿಗೆ ಭಾಳ ಒಳ್ಳೆಯದು. ಹೀಗೆ ನಡ್ಸ್ಕೊಂತ ಮುಂದುವರ್ಸಲಿ ಅಂತ ಹಾರೈಸ್ತೀವಿ.
ಮೇಡಮ್, ತಾವು ಪೋಷಕರಿದ್ದೀರಿ, ತಾವು ತಾಯಿ ಸ್ಥಾನದಲ್ಲಿ ಇರೋದ್ರಿಂದ ಈ- ಈ ಪೂಜೆಯನ್ನು ಮಾಡೋದು ಆ, ತಮಗೆ ಖುಷಿ ತಂದಿದೆ ಹೇಗೆ ಅಂತ?
ಹಾಂ. ಹಾಂ, ನಮಸ್ಕಾರ ಸರ್, ನನ್ನ ಹೆಸರು ಅನುಷಾ ಅಂತ. ನನ್ನ ಹೆಸರು ಅನುಷಾ ಅಂತ ಸರ್.
ಹಾಂ.
ನನ್ನ ಮಗಳು ಯು ಕೆ ಜಿಲಿ ಓದ್ತಿದ್ದಾಳೆ, ಮಗ ಪ್ರೀ ಕೆ ಜಿಲಿ ಇದ್ದಾನೆ. ಅವನಿಗೆ ಈ ಸರಿ ಅಕ್ಷರಾಭ್ಯಾಸ ಮಾಡ್ಸೋಕೆ ಬಂದಿದ್ವಿ. ಎಲ್ಲ ಪೇರೆಂಟ್ಸ್ಗೂ ಶೃಂಗೇರಿಗೆ ಹೋಗಿ ಅಕ್ಷರಾಭ್ಯಾಸ ಮಾಡ್ಸೋಕೆ ಆಗೋದಿಲ್ಲ. ಸ್ಕೂಲಲ್ಲೇ ನಡೆಸ್ತಿರೋದು ತುಂಬ ಒಂದು ಒಳ್ಳೆಯದು. ಎಲ್ರಿಗೂ ಕರ್ಕೊಂಡೋಗಿ ಮಾಡ್ಸೋಕ್ಕಾಗಲ್ಲ, ಇದು ಒಳ್ಳೆಯ ವಿಷಯನೇ.
ಧನ್ಯವಾದಗಳು.
ತಮ್ಮ ಈ ಪೂಜೆ ಮಾಡಿಸೋದ್ರಿಂದ, ಅಕ್ಷರಾಭ್ಯಾಸವನ್ನು ಮಾಡಿಸೋದ್ರಿಂದ, ಕೆಲವೊಂದು ಹೇಳ್ತಾ ಇದ್ರು ಜ್ಯೋತಿಷರು, ಆ ಮಠಕ್ಕೆ ಹೋಗಿ ಈ ಮಠಕ್ಕೆ ಹೋಗಿ ಅಂತ ಹೇಳುವಂಥ ಕೆಲಸ ಈ ಪ್ರತೀತಿ ಹಿಂದಿನಿಂದ ಬಂದು ಬಂತಾ ಇತ್ತು.
ಹಾಂ.
ಈ ಸಾಯಿ ಗುರುಕುಲ ವಿದ್ಯಾಸಂಸ್ಥೆಯವರು ಅದನ್ನೆಲ್ಲ ಮೆಟ್ಟಿ ಮೀರಿ ಎಲ್ಲ ನಿಮ್ಮ ಸ್ಕೂಲ್, ಈ ಅವರ ಸ್ಕೂಲಿನಲ್ಲಿ ಓದುವಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಅಕ್ಷರಾಭ್ಯಾಸವನ್ನು ಮಾಡಿಸುವಂಥದ್ದು ಆ, ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ತಾವು ಎಲ್ಲ ಮೆಚ್ಚುಗೆ ಇದೆಯಾ ಹೇಗೆ ಅಂತ?
ಹಾಂ ಸರ್, ಮೆಚ್ಚುಗೆ ಇದೆ. ಎಲ್ಲ ಇದು ಶಿಕ್ಷಕರು ಎಲ್ಲರೂ ಸಪೋರ್ಟಿವ್ ಆಗಿದ್ದಾರೆ, ಪೇರೆಂಟ್ಸ್ಗಾಗಲಿ ಮಕ್ಕಳಿಗಾಗಲಿ ತುಂಬ ಚೆನ್ನಾಗಿ ಹೇಳ್ಕೊಡ್ತಾರೆ ಎಲ್ಲ. ಚೆನ್ನಾಗಿದೆ sir school.
Okay, thank you.
ಇವತ್ತೇ ಅಕ್ಷರಾಭ್ಯಾಸ ಮಾಡಿಸ್ತಿದ್ದಾರೆ. ಈ ಸ್ಕೂಲಿಂದ ತುಂಬ ಚೆನ್ನಾಗಿ ಮಾಡಿಸ್ತಿದ್ದಾರೆ. ನಮ್ಮ ಮಕ್ಕಳಿಗೆ ಎಲ್ಲೆಲ್ಲೋ ಹೋಗಿ ಅಕ್ಷರಾಭ್ಯಾಸ ಮಾಡಿಸ್ಬೇಕಾಗಿತ್ತು, ನಾವು ಮಾಡಿಸ್ಲಿಲ್ಲ. ಇಲ್ಲಿ ಈ ಸರಿ ಮಾಡಿಸಿರೋದ್ರಿಂದ ನಮಗೆ ತುಂಬ ಎಲ್ಪ್ ಆಗಿದೆ. ಆಮೇಲೆ ಇವ್ರಿಗೆ ಇವ್ರ ಸ್ಕೂಲಲ್ಲಿ ತುಂಬ ಚೆನ್ನಾಗೇ ಮಾಡ್ತಿದ್ದಾರೆಲ್ಲ. ಅಷ್ಟು ಹೇಳ್ಬೋದು, ಅಷ್ಟು ಹೇಳಿ ಮುಗಿಸ್ತೀನಿ ನಾನು.
ನನ್ನ ಹೆಸರು ಶಿಲ್ಪ, ನಾ ಬೆಳಗುತ್ತಿಯಿಂದ ಬಂದಿದ್ದೇನೆ. ನಮ್ಮ ಐದು ಜನ ಮಕ್ಕಳನ್ನು ಇದೇ ಸ್ಕೂಲಲ್ಲೇ ಅಡ್ಮಿಷನ್ ಮಾಡಿಸಿದ್ದೀವಿ. ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ಏನಪ್ಪ ಅಂದರೆ ಅಕ್ಷರಾಭ್ಯಾಸ ಅಕ್ಷರಾಭ್ಯಾಸ ಅಂದರೆ ಎಲ್ಲರೂ ಹೋಗಿ ನಾವು ಬೇರೆ ಬೇರೆ ಕಡೆ ಹೋಗಿ ಎಲ್ಲರಿಗೂ ಮಾಡ್ಸೋಕ್ಕಾಗಲ್ಲ. ಸಪ್ ಸಪ್ರೇಟಾಗಿ ಹೋಗಿ ನಾವು ಇಂಡಿವಿಜುವಲಾಗಿ ಹೋಗಿ ಎಲ್ಲರಿಗೂ ಅಕ್ಷರಾಭ್ಯಾಸ ಮಾಡ್ಸೋಕ್ಕಾಗಲ್ಲ. ಈ ಸಂಸ್ಥೆಯವರು ಎಲ್ಲರನ್ನೂ ಕರೆದು, ಹೊಸ್ದಾಗಿ ಸೇರಿರ್ತಕ್ಕಂಥ ಎಲ್ಲರನ್ನೂ, ಎಲ್ಲ ಮಕ್ಕಳು, ಪೇರೆಂಟ್ಸು ಎಲ್ಲರನ್ನೂ ಕರೆದು, ಗುರುಗಳನ್ನು ಕರೆದು ಇಲ್ಲಿ ಅಕ್ಷರಾಭ್ಯಾಸ ಮಾಡಿಸ್ತಾ ಇರೋದು ತುಂಬ ಎಲ್ಲರಿಗೂ ಒಳ್ಳೆಯದಾಗಿದೆ. ಮತ್ತು ಕೆಲವು ಕಡೆ ಹೋದರೆ ನೋಡಿದರೆ ಈ ಥರ ಎಲ್ಲ ಇದೇ ಇರೋದಿಲ್ಲ, ಫೆಸಿಲಿಟೀಸ್ಗಳು ಇರೋದಿಲ್ಲ. ಈ ಕೆಲವ್ರಿಗೆ ಅಕ್ಷರಾಭ್ಯಾಸ ಅಂದರೆ ಏನು ಅಂತಲೇ ಗೊತ್ತಿರಲ್ಲ. ಅಂಥದ್ದನ್ನು ಇಲ್ಲಿ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿಕ್ಕೆ ಮಾಡ್ತಿರ್ತಕ್ಕಂಥ ಸಂಸ್ಥೆಗೂ ಆ ಗುರುಗಳಿಗೂ ಎಲ್ಲರಿಗೂ ನಮ್ಮ ಧನ್ಯವಾದಗಳನ್ನು ತಿಳಿಸ್ಲಿಕ್ಕೆ ಇಚ್ಛೆಪಡ್ತೀನಿ. ಓಕೆ.